JCB ಒಂದು ಡೆಮಾಲಿಷ್ ಮಾಡುವಾಗ ಅದು ಲಿಂಟಲ್ ಬಿದ್ದು ಡೆತ್ ಆಯಿತು, ಇಬ್ಬರದು ಡೆತ್ ಆಯಿತು. ಗೋಡೆಯಲ್ಲಿ ಸ್ವಲ್ಪ ಕ್ರ್ಯಾಕ್ ಬಂತು, ಹಾಗೆ ಅವನು ಬಂದದ್ದು ಹೇಳಲಿಕ್ಕೆ ಕ್ರ್ಯಾಕ್ ಬಂತಂತ. ಹೌದು, ಇಲ್ಲಿ ಅವನು ಮಾತ್ರ ಒಂದು ಕೆಲಸ ಬ್ಯಾರೆನಲ್ಲಿ ಮಾಡ್ತಾ ಇದ್ದ, ಹಾಗೆ ರಜೆಯಲ್ಲಿ ಬಂದದ್ದು. ಆ್ಯಕ್ಚುಲಿ ಇದೊಂದು ಹಳತ್ತು ಮನೆ, ಇವ್ರ ಮನೆ ಡೆಮಾಲಿಷ್ ಮಾಡಲಿಕ್ಕಿದ್ರು, ಹಾಗೆ JCB ಬಂತು ಇವತ್ತು. ಇವತ್ತು ಬಂದು 2 ದಿವಸದಿಂದ ಕೆಲಸ ಆಗ್ತಾ ಉಂಟು. ಹಾಗೆ JCB ಒಂದು ಡೆಮಾಲಿಷ್ ಮಾಡುವಾಗ ಅದು ಲಿಂಟಲ್ ಬಿದ್ದು ಡೆತ್ ಆಯಿತು, ಇಬ್ಬರದು ಡೆತ್ ಆಯಿತು.
ನಿಮ್ಗೆ ಏನಾಗಿದೆ?
ನನ್ನ ಕಸನ್.
ಯಾರು?
ಜೇಮ್ಸ್.
ಜೇಮ್ಸ್.
ಹೌದು, ಜೇಮ್ಸ್ ಜತ್ತನ್ನ.
ಈಗ ಇಬ್ಬರು ಇದ್ರಾ? ಆದರೆ
ಹೌದು, ಇಬ್ಬರು ಇದ್ದರು. ಒಬ್ಬ ಅವರಿಬ್ಬರು ಸಹ ಕಸನ್ಸ್ ಅಲ್ಲ, ಎಲ್ಲ ಕಸನ್ಸ್ ಅವರು. ಹಾಗೆ ಇಲ್ಲಿ ಬರುವಾಗ ಅವನು ಈಚೆ ಬಂದ, ಬರುವಾಗ ಮಾತಾಡುವಾಗ ಲಿಂಟಲ್ ಬಿದ್ದದ್ದು ಅವ್ರ ಮೇಲೆ.
ಅಂದರೆ ಕೆಲಸ ಆಗ್ತಾ ಇತ್ತು?
ಹೌದು, ಕೆಲಸ ಆಗ್ತಾಯಿತ್ತು JCBಯಲ್ಲಿ. ಹೆರಾಲ್ಡ್ ಅಂತ.
ಹೆರಾಲ್ಡ್.
ಹೌದು.
ಇಬ್ಬರು ಡೆತ್ ಆಯಿತು?
ಹೌದು, ಇಬ್ಬರು ಡೆತ್ ಆಯಿತು ಸ್ಪಾಟ್ ಒಂದು 10:45ಗೆ.
10:45.
ಇಲ್ಲ ಇಲ್ಲ, ಇವರು ಇಲ್ಲಿ ಮೇಲೆ ಕೂತ್ಕೊಂಡು ಕೆಲಸ ನೋಡ್ತಾ ಇದ್ದರು. ಮತ್ತು ಕಸನ್ ಅಲ್ಲ, ಅಲ್ಲಿ ಸ್ವಲ್ಪ ಗೋಡೆಯಲ್ಲಿ ಸ್ವಲ್ಪ ಕ್ರ್ಯಾಕ್ ಬಂತು, ಹಾಗೆ ಅವನು ಬಂದದ್ದು ಹೇಳಲಿಕ್ಕೆ ಕ್ರ್ಯಾಕ್ ಬಂತಂತ. ಹಾಗೆ ಆಗ ಆದದ್ದು ಸ್ಪಾಟಲ್ಲಿ.
ಆಂಬುಲೆನ್ಸ್ ಬಂತು?
ಹೌದು, ಆ್ಯಂಬುಲೆನ್ಸು ಮತ್ತು ಪೊಲೀಸರೆಲ್ಲ ಬಂದು ಮತ್ತೆ.
MANGALURU.
ಹೌದು, ಇಲ್ಲಿ ಅವನು ಮಾತ್ರ ಒಂದು ಕೆಲಸ ಬ್ಯಾರೆನಲ್ಲಿ ಮಾಡ್ತಾ ಇದ್ದ, ಹಾಗೆ ರಜೆಯಲ್ಲಿ ಬಂದದ್ದು.
ನಾನು ಚಿಕ್ಕಂದಿನಿಂದ ಇವರನ್ನು ನೋಡಿದ, ಈ ಮಕ್ಕಳನ್ನು ನಾನು ಎತ್ತಿ ಆಡಿಸಿದವ ಇಬ್ಬರನ್ನು ಕೂಡ ಚಿಕ್ಕ ಹುಡುಗ ಇರುವಾಗಲೇ. ನಾನು ನೇಬರ್ ಇವರದ್ದು. ನಾನು ನಿನ್ನೆ ಕೂಡ ಅವನು ನನ್ನ ಹತ್ರ ಮಾತ್ರ ಮಾತಾಡಿ ಹೋಗಿದ್ದಾನೆ. ಜೇಮ್ಸ್ ಅಲ್ಲ, ಇವ ಹ್ಯಾರಿ.
ಹೆರಾಲ್ಡ್.
ಅವರು ಯಾವಾಗಲೂ ನಮ್ಮ ಮನೆ ಬಂದು ಯಾವಾಗಲೂ ಮಾತಾಡಿಕೊಂಡು ಹೋಗ್ತಾ ಇದ್ದವರು. ಏನು ಮಾಡೋದು, ದೇವರ ಚಿತ್ತ, ಏನು ಹೀಗೆ ಆಗಿದೆ. ಹೌದು, ನನಗೆ ಏನು ಇದ್ದರೆ ಸಹ ಮೊನ್ನೆ ಸಹ ಬಂದು ನನಗೆ ಸ್ವಲ್ಪ ಸಹಾಯ ಮಾಡಿ ಅಲ್ಲ, ನಮ್ಮ ಶಾಪಲ್ಲಿ ಮೇಲೆ ಬಂದು ನಮಗೇನಾದ್ರು ಬಂದು ಸಹಾಯ ಮಾಡಿ ಹೆಲ್ಪ್ ಮಾಡಿ ಹೋಗ್ತಾ ಇದ್ದ ಹ್ಯಾರಿ.
ಇವತ್ತು ಬೆಳಿಗ್ಗೆ ನಡೆದ ಘಟನೆ?
ಇದು ಘಟನೆ ಬೆಳಿಗ್ಗೆ ನಾನು ಹೊರಗೆ ಹೋಗಿದ್ದೆ, ಮಾರ್ಕೆಟಿಗೆ ಹೋಗಿದ್ದೆ, ನಾನು ಇರಲಿಲ್ಲ. ನಾನು ಬರುವಾಗ ಇದು ಆಗಿತ್ತು, ಘಟನೆ ಆಗಿತ್ತು. 11 ಗಂಟೆ ಹೊತ್ತಿಗೆ ಆಗಿದೆ ಅಂತ ನನಗೆ ಮತ್ತೆ ಹೇಳಿದರು. ಏನು ಮಾಡೋದು, ದೇವರ ಚಿತ್ತ, ಅದನ್ನು ಮೀರಲಿಕ್ಕೆ ಯಾರಿಗೂ ಆಗೋದಿಲ್ಲ.
ಹೌದು.
ಹೌದು, ಒಳ್ಳೆ ಹುಡುಗರು ಇಬ್ಬರು, ದೇವರು ನಡೆಸ್ತಾನೆ.
ಅವ್ರ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ದಾರೆ?
ಇಲ್ಲ, ಹೌದು, ಅವನ ಫ್ಯಾಮಿಲಿ ಬಂದು ಅವ್ರದ್ದು ಬಲ್ಮಠಲ್ಲಿ ಫ್ಲ್ಯಾಟ್, ಈ ಜೇಮ್ಸ್ದು ಅವ್ರದ್ದು ಬಲ್ಮಠಲ್ಲಿ ಫ್ಲ್ಯಾಟ್, ಹ್ಯಾರಿದು ಮನೆ ಅದು ಪಕ್ಕ. ಅವನ ಅಮ್ಮ ಇದ್ದಾರೆ, ಇನ್ನು ಪ್ರಾಯದವರೆಲ್ಲ ಇದ್ದಾರೆ.